ನಮಸ್ಕಾರ ವೀಕ್ಷಕರೇ, ನಾನು ಪೂಜಾ ಹಿರೇಗೌಡರ್. ಪಶ್ಚಿಮ ಬಂಗಾಳದ ಮತದಾರರ ಪಟ್ಟಿಯ ಶುದ್ಧೀಕರಣಕ್ಕೆ ಮುಂದಾಗಿರೋದು ಕಾನೂನುಬದ್ಧ ನಡೆನ ಅಥವಾ ವಿರೋಧ ಪಕ್ಷವನ್ನ ಇಲ್ಲವಾಗಿಸುವಂಥ ಒಂದು ಲೆಕ್ಕಾಚಾರದ ಆಟನ? ಒಂದು ಕಡೆಗೆ ಈಡಿ ಅಂತ ಅಸ್ತ್ರವನ್ನ ಬಳಸ್ತಾ ಇನ್ನೊಂದು ಕಡೆಯಿಂದ ಮತದಾರರ ಪಟ್ಟಿಯಲ್ಲಿ ಆಟ ಆಡೋದು ಈಗ ರಾಜಕೀಯದಲ್ಲಿ ಗೆಲ್ಲುವಂತ ಹಾದಿಯಾಗಿದೆಯಾ? ಅಯೋಧ್ಯೆಯಲ್ಲಿ ಕೇಸರಿ ಧ್ವಜ ಮತ್ತೆ ರಾಷ್ಟ್ರಧ್ವಜದ ನಡುವಿನ ವ್ಯತ್ಯಾಸ ಮಸುಕಾಗಿರುವಾಗ ಭಾರತದ ಒಕ್ಕೂಟ ವ್ಯವಸ್ಥೆಯ ಭವಿಷ್ಯ ಏನು? 7ರಿಂದ 8 ಲಕ್ಷ ಮತದಾರರನ್ನ ಅಳಸಾಕುವಂತ ಅಪಾಯ ಇದೆ ಅನ್ನೋದಾದ್ರೆ ಬಂಗಾಳದಲ್ಲಿ ಬಿಹಾರ ಮಾದರಿಯ ಪುನರಾವರ್ತನೆ ಆಗ್ತಾ ಇದೆಯಾ? ಮಮತಾ ಬ್ಯಾನರ್ಜಿ ಅವರು ತಮ್ಮ ಪಕ್ಷದ ಉಳಿವಿಗಾಗಿ ಹೋರಾಡ್ತಾ ಇರೋದು ವಿರೋಧ ಪಕ್ಷದ ಸಂಪೂರ್ಣ ನಾಶ ತಡೆಯುವಂಥ ದೊಡ್ಡ ಯತ್ನ ಆಗಿದೆಯಾ? ಪಶ್ಚಿಮ ಬಂಗಾಳದಲ್ಲಿ ಒಂದು ಕಡೆಗೆ ವೇಗವಾಗಿ ಈ ಎಸ್ಐಆರ್ ನಡೀತಾ ಇರುವಾಗಲೇ ಅದರ ವಿರುದ್ಧ ಮಮತಾ ಬ್ಯಾನರ್ಜಿ ಅವರು ಸಮರ ಸಾರಿರುವಾಗ ಎದ್ದಿರುವಂತಹ ಈ ಪ್ರಶ್ನೆಗಳ ಬಗ್ಗೆನೇ ಇವತ್ತಿನ ವಿಡಿಯೋದಲ್ಲಿ ನಾವು ವಿವರವಾಗಿ ಚರ್ಚೆ ಮಾಡಿದ್ದೀವಿ. ಆ ಸಂಪೂರ್ಣ ವಿಡಿಯೋ ನಮ್ಮ VarthaBharati ಚಾನೆಲ್ನಲ್ಲಿದೆ. ಕೊನೆವರೆಗೂ ಆ ವಿಡಿಯೋನ ನೋಡಿ. ಆ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ವಿಡಿಯೋದ ಲಿಂಕನ್ನು ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆ್ಯಪ್ ಮಾಡಿ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಯಾವುದೇ ಕಾರಣಕ್ಕೂ ಮರಿಬೇಡಿ. Thank you.